ಹಲೋ ಗೈಸ್, ನಾನು ನಿಮ್ಮ MYSORE HUDUGA IN DUBAI. So ಇವತ್ತು ನಾನು ಈ ವಿಡಿಯೋದಲ್ಲಿ ನನಗೆ ತುಂಬಾ ಜನ ಮೆಸೇಜ್ ಮಾಡಿ ಕೇಳಿದ್ರು, ಸೊ ನೀವು ಯಾವ ರೀತಿ ಹೋದ್ರಿ ಬ್ರೋ ದುಬೈಗೆ ಅಂತ. ಸೊ ಕಂಪ್ನಿ ಕಡೆಯಿಂದನೇ ವೀಸಾ ಸ್ಪಾನ್ಸರ್ಶಿಪ್ ಸಿಕ್ಕಿತ್ತು.
ನನ್ಗೆ.
ಸೊ ನಿಮ್ಗೇನಾದ್ರೂ ಆ ರೀತಿ ಸಿಗ್ಬೇಕು ಅಂತಿದ್ರೆ ನೀವು ಬೇರೆ ಕಂಪ್ನಿಗಳಲ್ಲಿ ಅಪ್ಲೈ ಮಾಡಿ. ಸೊ ಕೆಲವೊಂದು ಕಂಪ್ನಿಗಳಲ್ಲಿ ವೀಸಾ ಸ್ಪಾನ್ಸರ್ಶಿಪ್ ಕೂಡ ಇರುತ್ತೆ, ಇನ್ನೊಂದು ಕಂಪ್ನಿಗಳಲ್ಲಿ ವೀಸಾ ಸ್ಪಾನ್ಸರ್ಶಿಪ್ ಇರಲ್ಲ. ಸೊ ನೀವು ವೀಸಾ ಸ್ಪಾನ್ಸರ್ಶಿಪ್ ಇರೋ ಕಂಪ್ನಿಗಳನ್ನ ನೋಡಿ ಅಪ್ಲೈ ಮಾಡ್ಬೇಕು. ಸೊ ಅಲ್ಲೇನಾದ್ರೂ ನೀವು ಸೆಲೆಕ್ಟ್ ಆಯ್ತು ಅಂತಂದ್ರೆ ಅವರೇ ನಿಮ್ಗೆ ವೀಸಾ ಪ್ರೋಸೆಸ್ ಎಲ್ಲ ಮಾಡಿಸಿ ಅವರೇ ನಿಮ್ನ ಇಂಡಿಯಾದಿಂದ ಇಲ್ಲಿ ಕರ್ಸ್ಕೊಂತಾರೆ. ಅದಕ್ಕೆ ಹೇಗ್ ಅಪ್ಲೈ ಮಾಡೋದು ಏನು ಅಂತ ಕೇಳಿದ್ರೆ, ಸೊ ನನ್ ಕಡೆಯಿಂದ ಮೂರ್ ಅಪ್ಲಿಕೇಶನ್ಸ್ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ಮೊದಲನೇದ್ ಬಂದು ಗ್ಲಾಸ್ ಡೋರ್, ಎರಡನೇದ್ ಬಂದು ಇಂಡೀಡ್, ಮೂರನೇದ್ ಬಂದು ನೌಕರಿ ಕಾಲ್. ಸೊ ಇದ್ರಲ್ಲಿ ಅಪ್ಲೈ ಮಾಡಕ್ಕೆ ನಿಮ್ಗೆ ಮೇನ್ ಬಂದು ರೆಸ್ಯೂಮ್. ರೆಸ್ಯೂಮ್ ಬಂದು ನಿಮ್ಗೆ ಎ ಟಿ ಎಸ್ ಫಾರ್ಮೆಟ್ ಅಲ್ಲಿ ಇರ್ಬೇಕು. ಸೊ ಅಂತಂದ್ರೆ ಅಪ್ಲಿಕೇಶನ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ. ಸೊ ದುಬೈಯಲ್ಲಿ ಮೋಸ್ಟ್ ಆಫ್ the ಕಂಪ್ನಿಗಳಲ್ಲಿ A T S format resume ಗಳೇ ಜಾಸ್ತಿ ಯೂಸ್ ಆಗೋದು. ಆ A T S format resume ನ ಯಾವ ರೀತಿ ಮಾಡೋದಪ್ಪ ಅಂತಂದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ A T S free templates ಅಂತ. ಸೊ ಅಲ್ಲಿ ನಿಮ್ಗೆ ಬರುತ್ತೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು ನಿಮ್ಮ ರೆಸ್ಯೂಮ್ ನ ಬಿಲ್ಡ್ ಮಾಡಿ ಇದರಲ್ಲಿ ಅಪ್ಲೈ ಮಾಡಬಹುದು. ಇದೇ ರೀತಿ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಅಕೌಂಟ್ ನ ಫಾಲೋ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ ಫ್ರೆಂಡ್ಸ್ ಯಾರು ಇದ್ರೆ ಅವ್ರಿಗೆ ಟ್ಯಾಗ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.